ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇದು ಶುಕ್ರವಾರದ ಲಾಗ್ ಆಗಿರುತ್ತೆ. ಬೆಳಿಗ್ಗೆ ಬೇಗನೆ ಎದ್ದಿದ್ದೀನಲ್ಲ ಅಂತೇಳಿ, ಇವತ್ತು ಶುಕ್ರವಾರ ಬೇರೆ ಅಂತೇಳಿ ಸ್ನಾನ ಮಾಡಿದೆ. ಸ್ನಾನ ಮಾಡಿ ಆದಮೇಲೆ ಪೂಜೆ ಮಾಡೋಣ ಅಂತೇಳಿ ಪೂಜೆ ಮಾಡ್ತಾಯಿದ್ದೀನಿ. ನನಗಂತೂ ಈ ಟೈಮಲ್ಲಿ ಏಳೋದು ಅಂದರೆ ತುಂಬಾ ಇಷ್ಟ. ಅದರಲ್ಲಿ ಎದ್ದು ಓದೋದು, ಯೋಗ ಮಾಡೋದು, ಈ ಥರ ಬೇಗ ಟಿಫನ್ ಮಾಡಿ ಮುಗಿಸೋದು, ಮತ್ತು ನಮಗಾಗಿ ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಬೋದು. ಈ ಟೈಮಲ್ಲಿ ತುಂಬಾ ಪ್ರಶಾಂತವಾಗಿರುತ್ತೆ ಈ ಸಮಯ. ನಾನಂತೂ ಈ ಟೈಮ್ನ ತುಂಬಾ ಎಂಜಾಯ್ ಮಾಡ್ತೀನಿ. ಹಾಗೆ ಬೆಳಗ್ಗೆ ಟೈಮ್ ಪೂಜೆ ಮಾಡೋದಂದ್ರೂ ಕೂಡ ನನಗೆ ಇಷ್ಟ. ಇವತ್ತು ಶುಕ್ರವಾರ ಆಗಿದೆಯಲ್ಲ ಅಂಥೇಳಿ ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸರಿ, ಹೊಸ್ಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ನಾನು ಮೊನ್ನೆ ಅಷ್ಟೇ ಒಂದು ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಬಿಡಿಸಿದ್ದೆ, ಅದು ತುಂಬಾ ಚೆನ್ನಾಗಿ ಬಂದಿತ್ತು. ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ನಾನು. ಅದು 3 ಡೇಸ್ ಹಂಗೆ ಬಿಟ್ಟಿದ್ದೆ ನಾನು, ಯಾಕಂದರೆ ಚೆನ್ನಾಗಿ ಬಂದಿತ್ತು, ಆ ಡಿಸೈನು ಕೂಡ ಚೆನ್ನಾಗಿತ್ತು, ಚೆನ್ನಾಗಿ ಕಾಣಿಸ್ತಿತ್ತು ಹೈಲೈಟಾಗಿ. ಅದಕ್ಕೆ ನಾನಿಲ್ಲಿ ಒಂದು ಬಾರ್ಡ್ರ್ ಚಿತ್ರ ಬಿಡಿಸ್ತಾಯಿದ್ದೀನಿ. ತುಂಬಾ ಈಸಿ ಇದೆ, ತುಂಬಾ ಚೆನ್ನಾಗೂ ಕಾಣಿಸ್ತಿತ್ತು, ತುಂಬಾ ಈಸಿನೂ ಕೂಡ ಇದೆ. ಒಂದು ಸಲ ಟ್ರೈ ಮಾಡಿ. ಹಾಗೆ ಇವತ್ತಿನ ರಂಗೋಲಿ ನಾನು 7 ಚುಕ್ಕಿಯಿಂದ 1 ಚುಕ್ಕಿ ಸಮ ಚುಕ್ಕಿದು ರಂಗೋಲಿ ಬಿಡಿಸ್ತಾ ಇದ್ದೀನಿ. ಇದು ಎಳೆ ರಂಗೋಲಿ ಕೂಡ ಬೇಗನೆ ಆಗುತ್ತೆ ಇದು ಕೂಡ ರಂಗೋಲಿ, ಆದರೆ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕಷ್ಟೆ. ರಂಗೋಲಿ ಬಿಡಿಸಿ ಪೂಜೆ ಮಾಡೋದಂದ್ರೆ ಏನೋ ಒಂಥರ ಖುಷಿ ಕೂಡ. ಇದಕ್ಕೆ ಬಿಡಿಸಿ ಆದಮೇಲೆ ರೆಡ್ ಲೈನ್ಸು ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಫೈನಲಿ ಹಿಂಗೆ ಬಂತು. ಇವಾಗ ನಾನು ಪೂಜೆ ಮಾಡಿಬಿಟ್ಟು ನೆಕ್ಸ್ಟ್ ಇನ್ನು ತಿಂಡಿ ಮಾಡಿ ರೆಡಿ ಮಾಡಬೇಕು. ಇವತ್ತು ನನ್ನ ಇಬ್ಬರು ಮಕ್ಕಳು ಬೇಗನೆ ಹೋಗಬೇಕು ಕ್ಲಾಸ್ಗೆ, ಅದರಿಂದ ಬೇಗ ಬೇಗನೆ ಮುಗಿಸ್ತಾ ಇದ್ದೀನಿ ಕೆಲಸನ. ನನ್ನ ಮಗಳಿಗೆ ಇವತ್ತು ಸೈನ್ಸ್ ಎಕ್ಸಿಬಿಷನ್ ಇದೆ. ಹಾಗೆ ಇಲ್ಲಿ ನಾನು ಸ್ವಲ್ಪ ಮೆಂತೆ ವಾಟರ್ ಮಾಡ್ಕೊಂಡು ಕುಡಿಯೋಣ ಅಂತ ಕುಡಿತಾ ಇದ್ದೀನಿ. ಮೆಂತೆ ಫ್ಯಾಟ್ನ ಕಡಿಮೆ ಮಾಡುತ್ತೆ ಬೆಳಗ್ಗೆ ಟೈಮ್ ಕುಡಿದ್ರೆ ಅಂತ ಹೇಳ್ತಾರೆ. ಮತ್ತು ಥೈರಾಯ್ಡ್ ಪ್ರಾಬ್ಲಮ್ ಅವ್ರಿಗೆ ತುಂಬ ಒಳ್ಳೆಯದು ಮೆಂತೆ ಅಂತ ಹೇಳ್ತಿದ್ದಾರೆ. ಇದು 2 ನಿಮಿಷ ಕುದಿಸ್ಕೊತಿದ್ದೀನಿ, ಜಾಸ್ತಿ ಕುದಿಸಿದ್ರೆ ಕಹಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ಕುಡಿತಾ ಇದ್ದೀನಿ. ಹಾಗೆ ಇವತ್ತು ತಿಂಡಿ ಸ್ನ್ಯಾಕ್ಸು ಕಾರ್ನ್ ಮಾಡಿಕೊಡೋಣ, ಮತ್ತು ಸ್ವಲ್ಪ ಸೋಯಾ ಚಂಕ್ಸ್ ಇತ್ತು, ಅದನ್ನು ಸ್ವಲ್ಪ ಮಾಡಿಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ತುಂಬ ಕಷ್ಟ ಬಿಡ್ಸೋಕ್ಕೆ, ಅದು ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಒಂದು ಸಲ ಒಂದು ಸೈಡು ಚಾಕು ತೊಗೊಂಡು ಫಸ್ಟ್ ಬಿಡಿಸ್ಕೊಂಡು ಆಮೇಲೆ ಈ ಥರ ತೆಗೆದ್ರೆ ಬೇಗನೆ ಬಿಡಿಸ್ಬೋದು ಜೋಳ. ಹಾಗೆ ನಾನು ಬೇಗನೆ ತಿಂಡಿ ಮಾಡಿ ಮುಗಿಸ್ದೆ. ನನ್ನ ಮಗನಿಗೆ ಬ್ಲೂ ಯೂನಿಫಾರ್ಮ್ ಇದೆ ಅಂತೇಳಿ ನಾನು ಬ್ಲೂ ಯೂನಿಫಾರ್ಮ್ ಹಾಕಿ ರೆಡಿ ಮಾಡಿದ್ದೆ. ಆಮೇಲೆ ಮೆಸೇಜ್ ನೋಡಿದೆ, ಇಲ್ಲ ಅವನಿಗೆ ಬೇರೆ ಡ್ರೆಸ್ ಇದೆ, ವೆಡ್ನೆಸ್ಡೇ ಡ್ರೆಸ್ ಅಂತ ಹೇಳಿ ಸರಿ ಚೇಂಜ್ ಮಾಡಿ ವೆಡ್ನೆಸ್ಡೇ ಡ್ರೆಸ್ ಹಾಕಿ ನನ್ನ ಮಗಳನ್ನೂ ಕೂಡ ರೆಡಿ ಮಾಡಿ, ತಿಂಡಿ ಏನೂ ತಿನ್ನಲಿಲ್ಲ, ಸ್ವಲ್ಪ ಅಲ್ಲೇ ತಿನ್ಸೋಣ ಅಂತೇಳಿ. ನನ್ನ ಮಗಳು ತುಂಬ ಅರ್ಜೆಂಟ್ ಮಾಡ್ತಿದ್ಲು, ಹೋಗಲೇಬೇಕು ಅಂತ. ಅವಳಿಗೆ ಟೈಮ್ 8 ಓ ಕ್ಲಾಕಿಗೆ ಹೋಗಬೇಕಿತ್ತು. ಅದಕ್ಕೋಸ್ಕರ ಅಲ್ಲೇ ಲಂಚು ಬರೀ ಸ್ನ್ಯಾಕ್ಸ್, ಇವತ್ತು ಹಾಫ್ ಡೇ ಇತ್ತು ಅವರಿಗೆ ಅಂತೇಳಿ ಅಲ್ಲೇ ಕರ್ಕೊಂಡು ಹೋದೆ, ಅಲ್ಲೇ ತಿನ್ಸೋಣ ಅಂತೇಳಿ. ನನ್ನ ಮಗಳು ಫಾಸ್ಟಾಗಿ ಓಡೇ ಬಿಟ್ಲು, ಯಾಕಂದರೆ ಅವಳು ಬೇಗ ಹೋಗಬೇಕಿತ್ತು.
ಆಮೇಲೆ ನಮ್ಮ ಮಗನಿಗೆ ಅಲ್ಲೇ ಕೂರಿಸಿ ತಿಂಡಿ ತಿನ್ನಿಸ್ದೆ. ತುಂಬ ಚಳಿ ಹೊಡಿತಾಯಿತ್ತು. ನಿನ್ನೆ ಮೊನ್ನೆ ಅಂತೂ ಏನು ಇಷ್ಟು ಚಳಿ ಇರಲಿಲ್ಲ, ಆದರೆ ಇವತ್ತು ಸ್ಟಾರ್ಟ್ ಆಗಿಬಿಟ್ಟಿದೆ. ಮಳೆ ಬರೋ ಥರ ಆ ಮೋಡ ಹಾಗಿದೆ. ಹಾಗೆ ನಾನು ಅವನ್ನ ಬಿಟ್ಟು ಬಂದು ನಾನು ಚಪಾತಿ ಜೊತೆ ಹಾಗಲಕಾಯಿ ಚಟ್ನಿ ಪುಡಿ ಮಾಡಿದ್ದೆ, ಅದರಲ್ಲೇ ತಿಂದೆ, ಚೆನ್ನಾಗಿತ್ತು. ಅವರಿಬ್ಬರಿಗೆ ಅಂತ ಮಾತ್ರ ಮಾಡಿದ್ದು ಅದು ಗೊಜ್ಜು. ಹಂಗೆ ತಿಂಡಿ ಎಲ್ಲ ತಿಂದ್ಕೊಂಡು ಮತ್ತೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಯಾಕಂದ್ರೆ ಮತ್ತೆ 12:30ಗೆ ಹೋಗಬೇಕಿತ್ತು ಕ್ಲಾಸ್ ಹತ್ರ. ಅದಕ್ಕೋಸ್ಕರ ಬೇಗ ಕೆಲಸ ಮುಗಿಸ್ಕೊಂಡು ಒಂದು ಸ್ನ್ಯಾಕ್ಸ್ನ ರೆಡಿ ಮಾಡಿಕೊಂಡೆ, ಅಡುಗೆ ಮಾಡೋಕ್ಕಾಗಲಿಲ್ಲ. ಇದು ಅಮ್ಮ ಊರಿಂದ ಸ್ವಲ್ಪ ಕಾಯಿ ಮತ್ತು ಬೆಲ್ಲ ಅದು ಅಂದರೆ ಅವರು ಹೂರಣ ಕೊಟ್ಟಿದ್ದರು ನನಗೆ. ನಾನು ಅದನ್ನು ಈ ಥರ ಮಾಡಿಕೊಡ್ತಾಯಿದ್ದೀನಿ. ನನ್ನ ಮಗಳು ಈ ಥರ ಕೇಳಿದ್ಲು ಮಾಡಿಕೊಡಿ ಅಂತೇಳಿ, ಅದಕ್ಕೆ ಮಾಡ್ತಾಯಿದ್ದೀನಿ. ಇದು ಬಾಳೆ ಎಲೆಯಲ್ಲಿ ಮಾಡೋದು, ಬಟ್ ನಾನು ಎಲೆಕೋಸಿತ್ತು, ಆ ಎಲೆಕೋಸಿಂದ ಮಾಡ್ತಾಯಿದ್ದೀನಿ. ಆಮೇಲೆ ಬೇಕಾದ್ರೆ ಪಲ್ಯಗೆ ಯೂಸ್ ಮಾಡ್ಕೋಬೋದಲ್ವ, ಅದು ಆವಿಲಿ ಬೆಂದಿರುತ್ತಲ್ಲ ಅಂತೇಳಿ ನಾನು ಈ ಥರ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಪಾತ್ರೆ ತೊಳೆಯೋದು ಇತ್ತು, ಅದನ್ನು ಕೂಡ ಬೇಗ ತೊಳೆದು ಮುಗಿಸ್ಕೊಂಡೆ. ಏಕೆಂದರೆ ಪಾತ್ರೆ ಅಡುಗೆ ರೂಮಲ್ಲಿ ಪಾತ್ರೆ ಇದ್ದರೆ ಒಂಥರ ಮನಸ್ಸೇ ಇರೋಲ್ಲ ಬೇರೆ ಕೆಲಸ ಮಾಡೋದಕ್ಕೆ. ಅದಕ್ಕೆ ಹೋಗಿದ್ದು ಬರೋ ಅಷ್ಟರಲ್ಲಿ ಪಾತ್ರೆಗಳಿದ್ದರೆ ಒಂಥರ ಅಂತೇಳಿ ಈಗಲೇ ತೊಳ್ಕೊತಾ ಇದ್ದೀನಿ. ಹಾಗೆ ಇದು ಒಂದು 15 ಮಿನಿಟ್ಸ್ ಬೇಯಿಸ್ಕೊಂಡೆ ಇದನ್ನು. ಒಂದು 5 ಮಿನಿಟ್ಸ್ ಆರಲಿ ಅಂತೇಳಿ ಬಿಟ್ಟೆ. ಅದನ್ನು ಆರೋಷ್ಟರಲ್ಲಿ ಎಲ್ಲ ಅದು ಕೂಡ ಕ್ಲೀನ್ ಮಾಡಿಕೊಂಡು ಅಡುಗೆ ರೂಮೆಲ್ಲ ಕ್ಲೀನ್ ಆಯಿತು. ಸರಿ, ಲಂಚ್ ಬಾಕ್ಸ್ಗೆ ಹಾಕ್ಕೊಳ್ಳೋಣ ಅಂತೇಳಿ ಹಾಕೋತಾ ಇದ್ದೀನಿ. ತಿಂದು ನೋಡಿದೆ, ಓಕೆ ಚೆನ್ನಾಗಿತ್ತು. ಇನ್ನೊಂದು ಸ್ವಲ್ಪ ಗಟ್ಟಿಯಾಗಿ ಮಾಡಬೇಕಿತ್ತು, ಅದನ್ನು ಹಿಟ್ಟು ಗಟ್ಟಿಯಾಗಿ ಕಲಸಿ ಹಾಕಬೇಕಿತ್ತು ಆ ಎಲೆ ಮೇಲೆ. ಎಲೆ ಮೇಲೆ ಹಾಕಿ ಆಮೇಲೆ ಹೂರಣ ಹಾಕಿ ಇದು ಕ್ಲೋಸ್ ಮಾಡಿ ಅದು ಆವಿಯಲ್ಲಿ ಬೇಯಿಸ್ಕೊಳ್ಳೋದು 15 ನಿಮಿಷ ಅಷ್ಟೇ ಇದು. ಚೆನ್ನಾಗಿತ್ತು ಒಟ್ಟಿನಲ್ಲಿ. ಸರಿ ಅಂತ ಆದರೆ ಬಿಸಿ ಬಿಸಿಲಿ ಚೆನ್ನಾಗಿರುತ್ತೆ. ಟೈಮ್ ಆಗಿಬಿಟ್ಟಿತ್ತು ಸರಿ ಅಂತೇಳಿ ಹೊರಟೆ ನಾನು, ನಮ್ಮ ಮನೆಯವರು ಕೂಡ. ಮಗ ಅಂತೂ ನಮಗೋಸ್ಕರ ಕಾಯ್ದು ಕಾಯ್ದು ಪಾಪ ಬೇಜಾರಾಗ್ಬಿಟ್ಟಿದ್ದ. ಯಾರೂ ಕೂಡ ಇರಲಿಲ್ಲ, ಯಾಕಂದರೆ ನಾಳೆ ಅವ್ರಿಗೆ ಸೈನ್ಸ್ ಎಕ್ಸಿಬಿಷನ್ ಇತ್ತು UKG ಮಕ್ಕಳಿಗೆಲ್ಲ. ಅದರಿಂದ ಅವನು ವೆಯ್ಟ್ ಮಾಡ್ತಾ ಕುಂತಿದ್ದ. ಹೋದ್ವಿ ನೋಡಿ, ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಓನಾಗಿ ಮಾಡಿರೋದಂತೆ ಒಂದು ಹುಡುಗಿ. ಇದಂತೂ ಥರ್ಮಾಕೋಲು ವರ್ಕು, ತುಂಬಾ ಕಷ್ಟ ಥರ್ಮಾಕೋಲ್ ವರ್ಕು, ಯಾಕೆ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿತ್ತು. ನನ್ನ ಮಗಳು ಏನು ಸೈನ್ಸ್ ಎಕ್ಸಿಬಿಷನಲ್ಲಿ ಏನು ಸೇರಿಕೊಂಡಿರಲಿಲ್ಲ, ಬೇರೆ ಏನು, ಬಟ್ ಡ್ರಾಮಾಗೆ ಸೇರಿಕೊಂಡಿದ್ಲು. ಅದು ಕೂಡ ನೋಡಿಕೊಂಡು ಅವಳಿಗೆ ಸ್ನ್ಯಾಕ್ಸ್ ಕೊಟ್ವಿ. ಅವಳು ಬರೀ ಪ್ರೆಸೆಂಟೇಷನ್ಗೆ ಅಂತೇಳಿ ಮಾಡಿದ್ಲು NCC work. 2 ಡೇಸಲ್ಲಿ ಮಾಡಿದ್ದು, ತುಂಬಾ ಎಫರ್ಟ್ ಹಾಕಿ ಮಾಡಿದ್ಲು. ಇದು ತುಂಬಾ ಕಷ್ಟ ಇದು ಎಲ್ಲ ಪ್ರಾಜೆಕ್ಟ್ ವರ್ಕ್ ಮಾಡೋದು. ಆದರೆ 2 ಡೇಸಲ್ಲಿ ಮಾಡಿ ಮುಗಿಸಿ ಇದೇ ನೋಡಿ ಈ ಥರ ಫೈನಲಿ ವರ್ಕ್ ಬಂತು. ಎಲ್ಲ ಮಕ್ಕಳು ಕೂಡ ಅವರ ಟ್ಯಾಲೆಂಟ್ನ ಈ ಸೈನ್ಸ್ ಎಕ್ಸಿಬಿಷನಲ್ಲಿ ತೋರಿಸಿದ್ರು. ಮತ್ತು ತುಂಬಾ ಎಫರ್ಟ್ ಇರುತ್ತೆ ಇದೆಲ್ಲ ಮಾಡೋದು. ಅವ್ರ ಪೇರೆಂಟ್ಸು ಕೂಡ ಕಷ್ಟಪಟ್ಟಿರ್ತಾರೆ. ನಾನು ಕೂಡ ನನ್ನ ಮಗಳಿಗೆ 2 ಡೇಸಲ್ಲಿ ಮುಗ್ಸೋಕ್ಕೆ ಹೆಲ್ಪ್ ಮಾಡಿದೆ. ತುಂಬಾ ಕಷ್ಟ ಅದು ಮಾಡ್ತೀನಿ ಅಂದರೆ, ಅದು ತುಂಬಾ ಒಂದು 15 ಡೇಸ್ ಬ್ಯಾಕೇ ಮಾಡಿ ಇಟ್ಕೊಬೇಕಿತ್ತು. ಆದರೆ ನನ್ನ ಮಗಳು ಅದು ಯಾಕೆ ಒಪ್ಕೊಂಡ್ಲೋ ಕಾಣಿ ಗೊತ್ತಿಲ್ಲ, ಅವಳು ಡ್ರಾಮಾಗೆ ಸೇರಿಕೊಂಡಿದ್ಲು.
ಸರಿ ಒಪ್ಕೊಂಡಿದ್ದಾಳೆ ಅಂತೇಳಿ ನಾನು ಕೂಡ ಹೆಲ್ಪ್ ಮಾಡಿ ಮಾಡಿ ಮುಗಿಸಿದ್ವಿ. ಹಾಗೆ 2 ಡೇಸಿಂದ ನಿದ್ದೆ ಇರಲಿಲ್ಲ ಅವಳಿಗೆ. ನಾನು ರೆಸ್ಟ್ ಮಾಡ್ತೀನಿ ಅಂದ್ಲು. ಸರಿ ಮಲ್ಕೋ ಆಯಿತು ಅಂತೇಳಿ ಹೇಳ್ದೆ. ಹಾಗೆ ನನ್ನ ಮಗನಿಗೂ ಕೂಡ ಸ್ನಾನ ಮಾಡಿಸ್ಬಿಟ್ಟೆ ಬಂದ ತಕ್ಷಣ. ಅವನು ಕೂಡ ನಿದ್ದೆ ಮಾಡಿಬಿಟ್ಟ. ಸರಿ ಮಲ್ಕೊಳ್ಳಿ ಅಂತೇಳಿ ಬಿಟ್ಟು ನಾನಿಲ್ಲಿ ಫ್ರೆಶ್ ಅಪ್ ಆಗಿ ಬಂದೆ. ಮತ್ತೆ ಈ ಟೈಮಲ್ಲಂತೂ ಸ್ನಾನ ಮಾಡಿದ್ರೆ ಆಗಲಿ ಫ್ರೆಶ್ ಅಪ್ ಆಗಿ ಬರಲಿ, ನೀರು ಮುಟ್ರೆ ಸಾಕು ಕೈಯೆಲ್ಲ ಒಡ್ಕೊಂಬಿಡುತ್ತೆ. ಅದಕ್ಕೆ ನಾನು ಸದ್ಯಕ್ಕೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಿದ್ದೀನಿ, ಬೇರೆ ಯಾವ ಕ್ರೀಮು ಕೂಡ ಯೂಸ್ ಮಾಡ್ತಿಲ್ಲ. ಮೊದಲೆಲ್ಲ ಯೂಸ್ ಮಾಡ್ತಿದ್ದೆ, ನಾವೇ ಸ್ವಂತವಾಗಿ ಕೊಬ್ಬರಿ ಎಣ್ಣೆ ಮಾಡಿಸ್ಕೊಳ್ಳೋದ್ರಿಂದ ಅದನ್ನೇ ಸ್ಕಿನ್ಗೆ ಒಳ್ಳೇದಲ್ವ ಅಂತೇಳಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ದೀಪ ಹಚ್ಚೋಣ ಅಂತೇಳಿ ಹೊಸ್ಲಿಗೆ ನೀರು ಹಾಕ್ತಾಯಿದ್ದೀನಿ. ಸಂಜೆ ಟೈಮ್ ಬಂದು 6:30 ಆಗಿಬಿಟ್ಟಿತ್ತು. ಸರಿ ಅಂತ ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಹಾಲುಗೆ ಸ್ವಲ್ಪ ಶುಂಠಿ ಹಾಕಿ ಕುದಿಸಿ ಸ್ವಲ್ಪ ಬೆಲ್ಲ ಹಾಕಿ ಕೊಡ್ತಾಯಿದ್ದೀನಿ. ಹಾಗೆ ಮಧ್ಯಾಹ್ನ ಮಾಡಿದ್ನಲ್ಲ ಎಲೆಕೋಸುದು, ಅದು ಹಾಗೆ ಆವಿಲಿ ಬೇಯಿಸಿಟ್ಟಿದ್ನಲ್ಲ ಅದರಲ್ಲೇ ಪಲ್ಯ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆ ರೈಸ್ ಕಿಟ್ಟಿದ್ದೆ ಇಲ್ಲಿ, ಅಡುಗೆ ಮಾಡಿಟ್ಬಿಟ್ಟು ಆಮೇಲೆ ಏಳಿಸ್ಬಿಟ್ಟು ಬೇಕಾದ್ರೆ ಅವ್ರಿಗೆ ಓದ್ಸೋಣ ಸ್ವಲ್ಪ ಹೊತ್ತು ಅಂತೇಳಿ. ರೈಸು ಕೂಡ ರೆಡಿ ಆಯಿತು. ಇಲ್ಲಿ ನಾನು ಅವರೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಈ ಟೈಮ್ಗೆ ತುಂಬ ಒಳ್ಳೆಯದು ಈ ಹುರ್ದ ಅವರೆಕಾಳು ಸಾಂಬಾರು. ಇದನ್ನು ಹೀಗೆ ಸ್ವಲ್ಪ ರೆಡ್ಡಿಗೆ ಬರೋ ತನಕ ಚೆನ್ನಾಗಿ ಹುರಿದು ಸ್ವಲ್ಪ ನೀರಲ್ಲಿ ಒಂದು 2-5 ನಿಮಿಷ ನೆನೆಸಿದ್ರೆ ಸಾಕು. ಹಾಗೆ ನನ್ನ ಮಗಳು ಎದ್ದು ಬಂದು ಓದ್ಕೊತಿದ್ದಾಳೆ. ಹೀಗೆಲ್ಲ ನಾನು ಸ್ವಲ್ಪ ಸಾಂಬಾರು ಪೌಡರ್ ಇರಲಿಲ್ಲ, ಅದಕ್ಕೆ ಸಾಂಬಾರು ಪೌಡರ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಮೆಂತ್ಯ, ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಮೆಣಸು, 2 ಗುಂಟೂರು ಮೆಣಸೆಹಣ್ಣು, ಒಂದು ಬ್ಯಾಡಗಿ ಮೆಣಸೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ 1 ಸ್ಪೂನ್ ಧನಿಯಾ ಇಷ್ಟು, ಒಂದು ಸ್ವಲ್ಪ ಅರಿಶಿನ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಪೇಸ್ಟ್ ಮಾಡಿಕೊಂಡು ಇದ್ರ ಜೊತೆಗೆ ಸ್ವಲ್ಪ ಕಾಯಿ ತುರಿ ಮತ್ತು ಕರಿಬೇವು ಸೊಪ್ಪು ಹಾಕ್ಕೊಬೇಕು, ಮಿಸ್ ಆಯಿತು ಹೇಳೋದು. ಹಾಗೆ ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಒಂದೇ ಒಂದು ಟೊಮೆಟೊ, ಸ್ವಲ್ಪ ಹುರ್ಗಡ್ಲೆ ಹಾಕಿ ಪೇಸ್ಟ್ ಮಾಡ್ಕೊಬೇಕು. ನಾನು ಸಾಂಬಾರು ಪೌಡರ್ ಇರಲಿಲ್ಲ, ಅದಕ್ಕೆ ಈ ಥರ ಮಾಡ್ತಾಯಿದ್ದೀನಿ. ಸಾಂಬಾರು ಪೌಡರ್ ಹಾಕೋ ಐಟಮ್ಸ್ನೆಲ್ಲ ಹಾಕಿ ನಾನೇ ಓನಾಗಿ ಸಾಂಬಾರು ಪೌಡರ್ ಮಾಡಿ ಮಾಡ್ತಾಯಿದ್ದೀನಿ. ಇದು ನುಣ್ಣಗೆ ರುಬ್ಕೊಂಡ್ರೆ ಆಯಿತು. ಒಗ್ಗರಣೆ ಕೊಟ್ಟು ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಟು ಹುರಿದು ಸ್ವಲ್ಪ ನೀರಲ್ಲಿ ನೆನೆಸಿ ಇಟ್ಟಿದ್ವಲ್ಲ ಆ ಕಾಳನ್ನ ಹಾಕ್ಕೊಂಡು ಫ್ರೈ ಮಾಡಿ ಮಸಾಲೆ ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಸ್ವಲ್ಪ ಹುಣಸೆ ರಸ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪನೇ ಇತ್ತು ಹುಣಸೆಹಣ್ಣು, ಅದನ್ನು ಹಾಕ್ತಾಯಿದ್ದೀನಿ. ಕುದಿಸ್ಕೊಂಡ್ರೆ ಸಾಕು, ಇದನ್ನು ವಿಸಲೇನು ಕೂಗ್ಸೋದು ಅವಶ್ಯಕತೆ ಇಲ್ಲ, ಯಾಕಂದರೆ ಕಾಳನ್ನ ಹುರಿದಿರ್ತೀವಲ್ಲ ಹಾಗೆ ಬೇಯ್ಕೊಳ್ಳುತ್ತೆ. ಚಳಿ ಟೈಮ್ಗೆ ತುಂಬಾ ಒಳ್ಳೆಯದು ಈ ಥರ ಸಾಂಬಾರುಗಳು. ಹುರುಳಿಕಾಳು ಸಾಂಬಾರು, ಈ ಹುರಿದು ಮಾಡೋ ಅಂಥ ಕಾಳು ಸಾಂಬಾರುಗಳಿರುತ್ತಲ್ಲ ಅದೆಲ್ಲ ತುಂಬ ಚೆನ್ನಾಗಿರುತ್ತೆ ಈ ಟೈಮ್ಗೆ.
ಸಾಂಬಾರು ರೆಡಿ ಆಯಿತು ಇವಾಗ. ಇವಾಗ ಊಟ ತಿನ್ನೋದೇ ಇವಾಗ. ಹಾಗೆ ಇದ್ರ ಜೊತೆಗೆ ಪಲ್ಯ ಮಾಡಿದ್ನಲ್ಲ, ಅದನ್ನು ತೋರಿಸ್ತಾ ಇದ್ದೀನಿ. ಪಲ್ಯಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕರಿಬೇವು ಸೊಪ್ಪು, ಸ್ವಲ್ಪ ಕಾಯಿ ತುರಿ ಹಾಕಿ ಫ್ರೈ ಮಾಡಿ, ಆಮೇಲೆ ಕಟ್ ಮಾಡಿದ ಕೋಸನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕಷ್ಟು ನೀರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಪ್ಲೇಟ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಂಡ್ರೆ ಪಲ್ಯ ರೆಡಿಯಾಗುತ್ತೆ. ಫಸ್ಟ್ ಹಸಿಯೆಲ್ಲ ಬೇಯಿಸ್ಕೊಂಡೆ, ಆಮೇಲೆ ಆವಿಯಲ್ಲಿ ಬೇಯಿಸಿದ್ನಲ್ಲ ಅದನ್ನು, ಅದು ಸ್ವಲ್ಪ ಬೆಂದಾದಮೇಲೆ ಅದನ್ನು ಮಿಕ್ಸ್ ಮಾಡಿ ಆಮೇಲೆ ಸ್ವಲ್ಪ ಪ್ಲೇಟ್ ಮುಚ್ಚಿ ಕ್ಲೋಸ್ ಮಾಡಿ ಬೇಯಿಸ್ಕೊಂಡಿದ್ದು. ಪಲ್ಯ ಅಂತೂ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. ಇದಾಗಿತ್ತು ಇವತ್ತಿನ ಲಾಗು, ಬೆಳಗ್ಗೆಯಿಂದ ಸಂಜೆ ತನಕ. ಈ ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಮಗನಿಗೆ ನಾಳೆ ಪ್ರಿಪ್ರೇಷನ್ ಇತ್ತು, ಅದನ್ನು ರೆಡಿ ಮಾಡಿಸ್ತಾ ಇದ್ದೀನಿ ಸೈನ್ಸ್ ಎಕ್ಸಿಬಿಷನ್ಗೆ. ಅವನು ಕೂಡ ಊಟ ಮಾಡ್ದ. ಊಟ ಮುಗಿಸಿ ಇದನ್ನು ಸ್ವಲ್ಪ ಕಲಿಸ್ತಾ ಇದ್ದೀನಿ. Thank you for watching. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.